ಬಾಬಿ.
ಎಸ್, ನೀವು?
ನಾನು ವಿನೋ ಅಂತ, ರೋಹನ್ ಫ್ರೆಂಡು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. Is it okay?
Yeah, but Rohan ಯಾಕೆ ಬಂದಿಲ್ಲ? Is he okay?
ಪಾಪಿ ಚಿರಾಯು, ಅವನಿಗೇನು ಆಗಿಲ್ಲ.
What? What do you mean?
ಏನೂ ಇಲ್ಲ.
ವೇಟ್, ಯಾರು ನೀವು?
ಹೇಳದ್ನಲ್ಲ, ರೋಹನ್ ಫ್ರೆಂಡು. ಇನ್ನೂ ಸರಿಯಾಗಿ ಹೇಳಬೇಕು ಅಂದರೆ Rohan ex boyfriend.
What?
Yes, Rohan is bisexual. ಅವನಿಗೆ ನಿಮ್ಮ ಥರ ಹುಡುಗಿರ ಜೊತೆ ನನ್ನ ಥರ ಹುಡುಗರು ಅಂದ್ರೂ ಇಷ್ಟ.
ಹಲೋ, ಬೈಸೆಕ್ಷಲ್ ಅಂದ್ರೆ ಏನು ಅಂತ ನನಗೆ ಗೊತ್ತು. ಅದು ಸರಿನೋ ತಪ್ಪು ಅಂತ ಜಡ್ಜ್ ಮಾಡಕ್ ನಾವ್ ಯಾರೂ ಅಲ್ಲ.
ಗುಡ್.
ಅಲ್ಲ, ನೀವು ನನ್ನ ಜೊತೆ ಯಾಕೆ ಮಾತಾಡ್ತಾ ಇದ್ದೀರಾ? ಪ್ಲೀಸ್ ಅದನ್ನ ಫಸ್ಟ್ ಹೇಳಿ.
ನೀವು ಕಾಯ್ತಿರೋ ರೋಹನ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳೋಕೆ.
ಯಾಕೆ? ಓ, ಗೊತ್ತಾಯ್ತು ಬಿಡಿ. ಅವನ್ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಇದ್ದೀರಾ. ಅವನ ಜೊತೆ ಜಗಳ ಆಡಿ ಹೊಟ್ಟೆಯವರಿಗೆ ನಾನು ಅವ್ನ್ ಮೀಟ್ ಮಾಡಬಾರ್ದು ಅಂತ ಹೀಗಂತ ಇದ್ದೀರಾ?
Actually, I don't give a damn anymore, neither about me or about you. ನಾನು HIV positive ಆಗಿದ್ದೀನಿ.
ಹೌದಾ? ಸಾರಿ, ಬಟ್ ಇದಕ್ಕೂ ರೋಹನ್ಗೂ ಏನ್ ಸಂಬಂಧ?
Rohan was my only partner. ಅವನಿಗೆ HIV ಇರೋ ವಿಷಯ ನನಗೆ ಹೇಳೇ ಇರಲಿಲ್ಲ. And then we had sex.
What? ನೀವು ರೋಹನ್ ಹೇಗ್ ಮೀಟ್ ಆದ್ರಿ?
ನಿಮ್ಮ ಹಾಗೆ ಡೇಟಿಂಗ್ ಆ್ಯಪ್ನಲ್ಲಿ. ಅದರಲ್ಲಿ ಅವನಿಗೆ HIV positive ಇರೋದನ್ನು ಮುಚ್ಚಿಟ್ಟ. ಬಟ್ ಗೇ ಸೆಕ್ಸ್ನಲ್ಲಿ ಕಾಂಡಮ್ ಯೂಸ್ ಮಾಡಬೇಕು ಅನ್ನೋದು ನನಗೆ ಅವೇರ್ನೆಸ್ ಇರಲಿಲ್ಲ. ಅವನಿಗೆ HIV ಇತ್ತು ಅನ್ನೋದು ಅವನಿಗೆ ಗೊತ್ತಿತ್ತು ಅಂದಮೇಲೆ ಅವ್ನು ಪ್ರೊಟೆಕ್ಷನ್ ಯೂಸ್ ಮಾಡಬೇಕಾಗಿತ್ತು. ಅವ್ನು ಬೇಕು ಅಂತಲೇ ಯೂಸ್ ಮಾಡಲಿಲ್ಲ.
ಯಾಕೆ?
ಕೆಲವರು ಈ ವಿಷಯದಲ್ಲಿ ಬಿಟ್ಟರಾಗ್ಬಿಡ್ತಾರೆ ಬಾಬಿ. ಎಲ್ಲದನ್ನು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ತಗೊಳ್ಳಲ್ಲ. ಈ ಪ್ರಪಂಚದಿಂದ ನನಗೆ ಹೀಗಾಗಿದೆ, ಅದಕ್ಕೆ ಈ ಪ್ರಪಂಚಕ್ಕೆ ಆದಷ್ಟು ಕೆಟ್ಟದ್ದು ಮಾಡಬೇಕು ಅಂದ್ಕೊಳ್ತಾರೆ. You know what, ನಾನು ನಿನ್ನನ್ನು ಅಷ್ಟೊಂದು ಪ್ರೀತಿಸ್ತಾ ಇದ್ದೆ, ನನಗೆ ಯಾಕೆ ಹೀಗೆ ಮಾಡಿದೆ ಅಂತ ಹೇಳೋದಕ್ಕೆ ಅವನೇನಂದ ಗೊತ್ತಾ? ಇದು ನನ್ನ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಅಂದ.
How cruel!
ಅದಕ್ಕೆ ನನಗೆ ಆದಾಗೆ ಬೇರೆ ಯಾರಿಗೂ ಈ ಥರ ಆಗಬಾರ್ದು ಅಂತ ನಿನಗೆ ಹೇಳೋಕೆ ಬಂದೆ.
This is just not right. ಅವನಿಗೆ ಕಣ್ಕಂಡವ್ರ ಬದುಕನ್ನ ಬೀದಿ ಪಾಲ್ ಮಾಡಕ್ಕೆ ಯಾವ ಅಧಿಕಾರನೂ ಇಲ್ಲ. ನಾನು ಅವನಿಗೆ ಬುದ್ಧಿ ಕಲಿಸ್ತೀನಿ.
ಅದರಿಂದ ಏನೂ ಆಗಲ್ಲ Bobby. It's a free world. ನಮ್ಮ ಹುಷಾರಲ್ಲಿ ನಾವಿರ್ಬೇಕಷ್ಟೆ. ಹಾವು ಕಚ್ಚಿದ್ರೆ ಸೇಡ್ ತೀರಿಸ್ಕೊಳ್ಳೋಕೆ ಹಾವಿಂದ ಹೋಗ್ಬಾರ್ದು ಬಾಬಿ. ವಿಷ ನಮ್ಮ ಮೈಗೆ ಸೇರ್ಕೊಳ್ದಾರಾಗಿ ನೋಡ್ಕೋಬೇಕು. ಅಷ್ಟಕ್ಕೂ ನೀನು ರೋಹನ್ನ ಎಲ್ಲಿ ಅಂತ ಹೋಗಿ ಹುಡುಕ್ತೀಯಾ? ಅವನ ಪರಿಚಯ ಆಗಿದೆ ಡೇಟಿಂಗ್ ಆ್ಯಪ್ನಲ್ಲಿ. ಅದೊಂದು fake profile, fake name, fake address. ಇಷ್ಟಕ್ಕೂ ಅವನ ನೇಮ್ ರೋಹನ್ನೇ ಅಂತ ಕಡಾಖಂಡಿತವಾಗಿ ಹೇಗೆ ಹೇಳ್ತೀಯ ನೀನು? ಇಂಥವನ ಜೊತೆ ಒಂದು ಇಂಟಿಮೇಟ್ ರಿಲೇಷನ್ಶಿಪ್ ಇಟ್ಕೊಂಡಲ್ಲ, ನನಗೆ ಬುದ್ಧಿ ಇಲ್ಲ.
ಹೌದು, ನಾನು ಇಲ್ಲಿದ್ದೀನಿ ಅಂತ ನಿನ್ಗೆ ಗೊತ್ತಾಯ್ತು?
ಅವನ ಇನ್ಸ್ಟಾಗ್ರಾಮು ನನ್ನ ಮೊಬೈಲಲ್ಲೂ ಲಾಗಿನ್ ಆಗಿದ್ದೆ. ಇವತ್ತು ಬೆಳಗ್ಗೆ ನೀವಿಬ್ಬರು ಚಾಟ್ ಮಾಡ್ತಿದ್ದನ್ನ ನಾನು ನೋಡಿದೆ. ನನಗಾದಾಗೆ ಇನ್ನೊಬ್ರಿಗೆ ಯಾರಿಗೂ ಆಗಬಾರ್ದು ಅಂತ ನಿನಗೆ ಕೂಡಲೇ ವಿಷಯ ತಿಳ್ಸಕ್ಕೆ ಅಂತ ಬಂದೆ.
Thanks Vinu, you are such a saviour. ನೀನಿವತ್ತು ಬರ್ದೇ ಹೋಗಿದ್ದಿದ್ರೆ I would also landed up like you. Thanks.
Be safe Bobby. ನಿನಗೆ ನಿಜವಾಗಿ ಪ್ರೀತಿ ಸಿಗಲಿ. All the best.
Thank you.
HIV ಬಗೆಗೆ ಜಾಗೃತರಾಗಿರಿ. HIV ಹರಡದಂತೆ ಮುಂಜಾಗ್ರತೆ ವಹಿಸಿ. ಲೈಂಗಿಕ ಸಂಪರ್ಕದ ವೇಳೆ ತಪ್ಪದೆ ಕಾಂಡಮ್ ಬಳಸಿ. ಹೆಚ್ಚು ಮಂದಿ ಸಂಗಾತಿಗಳಿಂದ ದೂರವಿರಿ. ನಿಯಮಿತವಾಗಿ HIV ಮತ್ತು ಇತರ ಲೈಂಗಿಕ ಸೋಂಕುಗಳ ಪರೀಕ್ಷೆ ಮಾಡಿಸಿಕೊಳ್ಳಿ.